ಸ್ವಲ್ಪ ಇನ್ ಹತ್ತು ನಿಮಿಷ ಐತೆ ಹೌದು ಇನ್ನು ಹತ್ತು ನಿಮಿಷ ಐತೆ ಬಂದ್ರಿ ಗೇಟ್ ಬಂದ ದಯವಿಟ್ಟು ಬಿಪಿ ಅವ್ರ ಯಾರು ಪಳೆ ಏನು ಐದ್ ಗಂಟೆ ಮಾಡ ಯಾರ ಈ ಸುಮಾರು ನಾನ್ ಗೊತ್ತೇ ನಾವ್ ಇಲ್ಲಿ ನಮ್ಗೂರು ಹೇಳಾಕ್ತಾರ

ಕಟ್ಟತಾರ ತೀಪಿ ಹಾಕೈಟ್ ಹೊಡೆ ಹಾಕಾರ ಬ್ಯಾರೆ ಬಿಡಿಸ ಅದ್ ನಿಲಲ್ತು ಏ ಅಷ್ಟೊತ್ತಿಗೆ ಬ್ಯಾರ ಬಿಟ್ಟು ಶಿಸು ಒಂದ್ ಯಾವ್ದು ಬೈಲ್ ಹೋದ ನಿಮ್ ಸಲ ಯಾವ ಹೊರಗೆ ಬಿಡಿಸ್ಲಪ್ಪ ಅದನ್ನು ಇರ್ಲಿ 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 ಅಲ್ಲ

ಆದ್ರೆ ಬರೋಣ ಬಾರಿ ಜನ ಏನಂದ್ ಹೌದ್ ಆದ್ರೆ ಯಾರು ಕೊಡ್ರಿ ಅಂದ್ಬಿಟ್ಟಿಲ್ಲ ಒಬ್ಬರು ಕೊಡೋದಿಸ್ತಾ ಹೋಗ್ ಹೂ ರೆಡಿ ಆರ್ ಸಿ ಬಿ ರೆಡಿ ಅದ ಊರೇ ಫುಲ್ ವಿಡಿಯೋ ಮಾಡ್ಕರಿ ಜಿಲ್ಲಾ ಲೇಖ ತೋಡಿ ಊರಿ ಸ್ವಲ್ಪ ಇದು ಇದ್ದೀನಿ ಸ್ವಲ್ಪ ಬಿಗಿಲೆ ಬರ್ರಿ ಬರ್ಸಿ ಮಠ ಬಿಗಿಲೆ ಬರ್ರಿ ಬಹಳ ಹುಷಾರ್ ಬರ್ಬೇಕು ಬಂದ ಆರ್ ಸಿ ಬಿ ಬರ್ದೆ ஏனே அப்பா சளி சரி நெனப்பினா பரக்கு மனசை தாரி மாடுவல் உங்களுக்கு கேட்க நிலபாட் பாப்பா ಹೇಳದ್ರಾಗ ಟೈಮ್ ಏನಾಯ್ತ ಬಂದ್ರಪ್ಪ ನೀವು ಬಂದ ಆರ್ ಸಿ ಬಿ ಫ್ಯಾನ್ ಬಾಳಿ ಹೌದು ನಾವ್ ವ್ಯವಸ್ಥಿದ್ರು ಬಂದಿರೇ ಫುಲ್ಲು ಪ್ರೇಕ್ಷಕರು ಹೋಗಿ ಹಿಡ್ಕೊಂಡು ನಿಂತ್ಕೊಂಡಾರ रचिकातारा बड़े सा बंदा बा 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 आरसीबी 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 मैन कब के दारा आरसीबी मैन के दारा आरसीबी मैन कब के दारा जब बाला वाले बिना गड़ा वाले जारी लगमा देगा आ बाबा ಹೇಳ ಬಂದ್ಗಾಕ ಗೇಟ್ ಕಡೆ ಯಾಕೆ ನಿಲ್ತೀರಿ ಅಂತ ಹೇಳೋದು ನಾವು ನೀವು ತಿಳ್ಕೊಳ್ಳೋಂಗಲ್ಲ ನಿಮ್ಗೇನು ಅನ್ಸತಿ ಗೇಟ್ ಬಂದು ಖುಷಿ ಬರ್ತೈತಿ ನಿಮಗೆ ಆಗಲ್ಲ ಒಂದ್ ಖುಷಿ ಆಗೈತಲ್ಲಿ ಹಣ ತೊಂಬರಿ ನೆಕ್ಸ್ಟ್ ಏರಿ ತೊಂಬರಿ ನೆಕ್ಸ್ಟ್ ಹೇರಿ ತೊಂಬರಿ ಅದು ವಾಪಾಸ್ ಹೋಗೈತಿ டி ஆகத்த சிரா உடால உட அன்னதாத்தாமிரியை ஊரில் நீங்க அசூரில் ஜெகிரிடுற எல்லா ஊரி கயாக்கிறேன் கத்தி ஓ குடிசா பந்தா எல்லா பிபி ரூ ஹோரியோதா நான் கல் ஹோரியோதவ் முஸ் ஓகே இல்ல நானே கட் தம்பிணா சார் அவங்க நாலக்காக அண்ணனா சாமிராஜ் பந்த பண்ண ஆனா இந்த அப்ப ஆப்ப ஊருக்கு இப்போ பீப்பாங்க இல்ல பீப்பிட்டு தர உடார வரலை உட பந்த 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 அன்னதா சாமிராஜே உடாலே பந்த பா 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 கேடு கேடு பா ஓதாவ ஓதாவ பா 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 ஓதாவ பா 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 சீராங்க ஏட்ட ஆரே வந்தான ஆவுதே ஆவுதே பா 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 சானா